ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತದ ಪಶ್ಚಿಮ ಕರಾವಳಿಯ ನಯನ ಮನೋಹರವಾದಂತಹ ಭೂಭಾಗವಾದ ತುಳುನಾಡು ಅಥವಾ ಪರಶುರಾಮ ಕ್ಷೇತ್ರವು ತನ್ನ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯಿಂದಾಗಿ ಭಾರತದಾದ್ಯಂತ ಪ್ರಖ್ಯಾತಿಯನ್ನು ಪಡೆದಿದೆ. ಈ ಪುಣ್ಯಭೂಮಿಯಲ್ಲಿ ಅನೇಕ ಪುರಾತನ ಹಾಗೂ ಪ್ರಸಿದ್ಧವಾದಂತಹ ದೇವಾಲಯಗಳು ಇರುವಂಥದ್ದು. ಅವುಗಳಲ್ಲಿ ಒಂದಾದಂತಹ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವೂ ಕೂಡ ಒಂದಾಗಿದೆ. ವೀಕ್ಷಕರೇ, ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಒಂದು ಮಹತ್ವದ ಕ್ಷೇತ್ರವಾಗಿದೆ. ಸೌಪರ್ಣಿಕಾ ನದಿ ಮತ್ತು ಅರಬ್ಬಿ ಸಮುದ್ರದ ಸಂಗಮದ ಸಮೀಪದಲ್ಲಿ ಇರುವ ಈ ದೇಗುಲವು ಭಕ್ತರ ಪಾಲಿಗೆ ಒಂದು ತೀರ್ಥಕ್ಷೇತ್ರ ಮಾತ್ರವಲ್ಲದೆ ಕರಾವಳಿ ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಿಗೆ ಕೇಂದ್ರ ಬಿಂದುವಾಗಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಇತಿಹಾಸ, ಪೌರಾಣಿಕ ಹಿನ್ನೆಲೆಗಳನ್ನು ಹಾಗೂ ಇಲ್ಲಿನ ವಾಸ್ತುಶಿಲ್ಪ, ಆಚರಣೆಗಳು ಹಾಗೂ ಉತ್ಸವಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಆದಿಶಕ್ತಿ ಜಗನ್ಮಾತೆ ತಾಯಿಯು ಲೋಕದ ರಕ್ಷಣೆಗಾಗಿ ಲೋಕದ ಅನೇಕ ಭಾಗಗಳಲ್ಲಿ ನೆಲೆಸಿದ್ದಾರೆ. ನಂಬಿ ಬಂದ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿ ಸಲಹುತ್ತಿದ್ದಾರೆ. ಅದೇ ರೀತಿ ನಂಬಿ ಬಂದ ಭಕ್ತರನ್ನು ಎಂದೂ ಕೈಬಿಡದೆ ಅವರನ್ನು ರಕ್ಷಣೆ ಮಾಡಿ ಅವರ ಕಷ್ಟ ದುಃಖಗಳನ್ನು ಪರಿಹರಿಸಿ ಅವರಿಗೆ ಆಶೀರ್ವದಿಸುತ್ತಾಳೆ ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ತಾಯಿ. ವೀಕ್ಷಕರೇ, ವಿಶೇಷವಾದಂತಹ ಮಹಿಮೆಯನ್ನು ಹೊಂದಿರುವ ಉಪ್ಪುಂದ ದುರ್ಗಾಪರಮೇಶ್ವರಿ ದೇವಸ್ಥಾನದ ಇತಿಹಾಸಗಳನ್ನು ನೋಡೋಣ. ಶ್ರೀ ಕ್ಷೇತ್ರದ ಪೌರಾಣಿಕ ಮತ್ತು ಐತಿಹಾಸಿಕ ಇತಿಹಾಸವನ್ನು ನಾವು ನೋಡೋದಾದರೆ, ಉಪ್ಪುಂದ ದೇವಸ್ಥಾನದ ಇತಿಹಾಸವು ಪುರಾಣಗಳು ಮತ್ತು ದಂತಕಥೆಗಳೊಂದಿಗೆ ಹೆಣೆದುಕೊಂಡಿದೆ. ಸ್ಕಂದ ಪುರಾಣದ ಪ್ರಕಾರ ಸಹ್ಯಾದ್ರಿ ಖಂಡದಲ್ಲಿ ಈ ಕ್ಷೇತ್ರದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ನೀಡಲಾಗಿದೆ ಎಂದು ಹೇಳುತ್ತಾರೆ. ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇರುವ ರೀತಿ ಪ್ರಾಚೀನ ಕಾಲದಲ್ಲಿ ಮಾತಂಗ ಋಷಿ ಎಂಬ ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಆಚರಿಸುತ್ತಿದ್ದರು. ಅವರಿಗೆ ಪರಾಶಕ್ತಿಯ ದರ್ಶನವಾಯಿತು. ತನ್ನ ತಪಸ್ಸಿಗೆ ಮೆಚ್ಚಿದ ಸಾಮಲಾದೇವಿ ಋಷಿಯ ಪತ್ನಿ ಸಿದ್ಧಿಮತೆಯ ಕನಸಿನಲ್ಲಿ ಕಾಣಿಸಿಕೊಂಡು ಹೊಂಗೆ ಚಿಗುರಿನ ಗೊಂಚಲನ್ನ ನೀಡಿದಳಂತೆ. ಆ ಗೊಂಚಲಿನ ಅನುಗ್ರಹದಿಂದ ಸಿದ್ಧಿಮತಿ ಒಂದು ಸುಂದರ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡುತ್ತಾಳೆ. ಆ ಬಾಲಕಿಗೆ ಲಘುಸಾಮಲ ಎಂಬ ಹೆಸರಿಡಲಾಯಿತು. ಆಕೆ ಮುಂದೆ ವಿದ್ಯೆ, ಜ್ಞಾನ ಮತ್ತು ಮಂತ್ರಗಳಲ್ಲಿ ಪರಿಣತಿ ಪಡೆದು ಮಹಾಪ್ರತಿಭೆಯಾಗಿ ಬೆಳೆಯುತ್ತಾಳೆ. ಒಂದು ದಿನ ಈ ಬಾಲಕಿ ತಪಸ್ಸು ಮಾಡಲು ನಿರ್ಧಾರವನ್ನ ಮಾಡುತ್ತಾಳೆ. ಆಕೆ ಧ್ಯಾನದಲ್ಲಿ ಕುಳಿತಿದ್ದಾಗ ದೇವಿ ಸಾಕ್ಷಾತ್ಕಾರವಾಯಿತು. ಶಕ್ತಿ ಸ್ವರೂಪಿಣಿಯಾಗಿ ಅವಳು ಇದೇ ಸ್ಥಳದಲ್ಲಿ ಉದ್ಭವಿಸಿದಳು. ಭಕ್ತರ ಸಂಕಷ್ಟಗಳನ್ನು ನಿವಾರಿಸಲು ಮತ್ತು ಲೋಕ ಕಲ್ಯಾಣಕ್ಕಾಗಿ ಅವಳು ಇಲ್ಲಿ ನೆಲೆಸಿದ್ದಳು. ಈ ಉದ್ಭವದ ಕುರುಹಿಗಾಗಿ ದೇವಸ್ಥಾನದ ಸಮೀಪದಲ್ಲಿ ಇರುವ ದೇವಿ ಕೆರೆಯಲ್ಲಿ ಇಂದಿಗೂ ಆ ಹೊಂಗೆ ಗಿಡ ಇದೆ ಎಂದು ಪ್ರತೀತಿ. ವೀಕ್ಷಕರೇ, ಇನ್ನೊಂದು ಜನಪ್ರಿಯ ದಂತಕಥೆಗಳ ಪ್ರಕಾರ ಮಾತಂಗ ಋಷಿಯ ಆಶೀರ್ವಾದದಿಂದ ಆಕೆಯು ಲಲಿತಾ ಪರಮೇಶ್ವರಿಯ ಕೃಪೆಗೆ ಪಾತ್ರಳಾಗಿದ್ದಳು. ಈ ದೇವಸ್ಥಾನವು ಪರಶುರಾಮ ಕ್ಷೇತ್ರಕ್ಕೆ ಸೇರಿದೆ ಎಂಬುದು ನಂಬಿಕೆ. ಪರಶುರಾಮನು ಸೃಷ್ಟಿಸಿದ ಈ ಭೂಮಿಯಲ್ಲಿ 7 ಶಕ್ತಿ ಕ್ಷೇತ್ರಗಳು ಇರುವಂಥದ್ದು. 7 ಪರಶುರಾಮ ಕ್ಷೇತ್ರಗಳಲ್ಲಿ ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವೂ ಕೂಡ ಒಂದಾಗಿದೆ. ಇದೇ ಕಾರಣದಿಂದಾಗಿ ಈ ಕ್ಷೇತ್ರವು ಪುರಾತನ ಕಾಲದಿಂದಲೂ ವಿಶೇಷವಾದಂತಹ ಆರಾಧನೆಗೆ ಒಳಪಟ್ಟಿತು ಮತ್ತು ಕಾಲದ ನಂತರ ದೇವಸ್ಥಾನವು ಅಭಿವೃದ್ಧಿಯನ್ನ ಹೊಂದಿತು. ವೀಕ್ಷಕರೇ, ಇನ್ನು ಶ್ರೀ ಕ್ಷೇತ್ರದ ವಾಸ್ತುಶಿಲ್ಪ ಮತ್ತು ಪರಿವಾರ ದೇವರುಗಳ ಬಗ್ಗೆ ನೋಡೋಣ. ವೀಕ್ಷಕರೇ, ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಉಪ್ಪುಂದವು ದಕ್ಷಿಣ ಕನ್ನಡದ ವಿಶಿಷ್ಟ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯವು ಸಂಪೂರ್ಣವಾಗಿ ಶಿಲಾಮಯವಾಗಿದ್ದು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಈ ದೇವಾಲಯದ ರಚನೆಯು ಸಾಂಪ್ರದಾಯಿಕ ದ್ರಾವಿಡ ಮತ್ತು ಕರಾವಳಿ ಶೈಲಿಗಳ ಮಿಶ್ರಣವನ್ನು ತೋರಿಸುತ್ತದೆ. ಇನ್ನು ತಾಯಿ ದುರ್ಗಾಪರಮೇಶ್ವರಿ ದೇವಿ ನೆಲೆಸಿರುವಂತಹ ಗರ್ಭಗುಡಿಯು ತಾಮ್ರದ ಹೊದಿಕೆಯನ್ನು ಹೊಂದಿದ್ದು, ಇದರ ಮೇಲ್ಛಾವಣಿಯಲ್ಲಿ ವಿಶಿಷ್ಟವಾಗಿ ಕೆತ್ತಲ್ಪಟ್ಟಿದೆ. ಇನ್ನು ಗರ್ಭಗುಡಿಯ ಮುಂದೆ ಮುಖಮಂಟಪ ಮತ್ತು ನವಗ್ರಹ ಮಂಟಪಗಳಿವೆ. ಇವು ಭಕ್ತರು ದೇವಿಯ ದರ್ಶನವನ್ನು ಪಡೆಯಲು, ಪೂಜೆಯಲ್ಲಿ ಭಾಗವಹಿಸಲು ಅನುಕೂಲ ಕಲ್ಪಿಸುತ್ತವೆ. ದೇವಸ್ಥಾನದ ಪ್ರವಾಸ ದ್ವಾರದಲ್ಲಿ ಭವ್ಯವಾದ ಸ್ವಾಗತ ಗೋಪುರ ಅಥವಾ ಮಹಾದ್ವಾರವಿದೆ. ಇದು ದೇಗುಲದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಇನ್ನು ದೇವಸ್ಥಾನದ ಆವರಣದಲ್ಲಿ ಪವಿತ್ರ ತೀರ್ಥಗಳನ್ನು ಕಾಣಬಹುದು. ಈಶಾನ್ಯ ದಿಕ್ಕಿನಲ್ಲಿ ಅಗಸ್ತ್ಯ ತೀರ್ಥ ಮತ್ತು ದಕ್ಷಿಣದಲ್ಲಿ ಮಾತಂಗ ತೀರ್ಥ ಎಂಬ 2 ಪುಷ್ಕರಣಿಗಳಿವೆ. ದೇವಸ್ಥಾನದ ಮುಂಭಾಗದಲ್ಲಿ ಎತ್ತರವಾದ ಧ್ವಜಸ್ತಂಭವಿದೆ. ಉತ್ಸವ ಸಂದರ್ಭದಲ್ಲಿ ಇಲ್ಲಿ ಧ್ವಜಾರೋಹಣ ಮಾಡಲಾಗುತ್ತದೆ. ಇನ್ನು ಪರಿವಾರ ದೇವರುಗಳನ್ನು ನಾವು ನೋಡೋದಾದರೆ, ಪ್ರಧಾನ ದೇವತೆಯಾದ ದುರ್ಗಾಪರಮೇಶ್ವರಿ ದೇವಿಯೊಂದಿಗೆ ಈ ದೇವಾಲಯದಲ್ಲಿ ಹಲವಾರು ಪರಿವಾರ ದೇವರುಗಳು ಕೂಡ ಇರುವಂಥದ್ದು. ಇದು ಇಲ್ಲಿನ ಧಾರ್ಮಿಕ ಪರಂಪರೆಯನ್ನ ಮತ್ತಷ್ಟು ಶ್ರೀಮಂತಗೊಳಿಸಿದೆ. ಲಕ್ಷ್ಮೀನಾರಾಯಣ ಮತ್ತು ವೀರಭದ್ರ ದೇವರು ಈಶಾನ್ಯ ದಿಕ್ಕಿನಲ್ಲಿ ಈ ದೇವರುಗಳ ಸನ್ನಿಧಿಗಳು ಇರುವಂಥದ್ದು. ಹಾಗೆ ಚತುರ್ಭುಜ ಗಣಪತಿ, ಆಗ್ನೇಯ ದಿಕ್ಕಿನಲ್ಲಿ ಚತುರ್ಭುಜ ಗಣಪತಿ ಸನ್ನಿಧಿಯು ಭಕ್ತರ ಆರಾಧನೆಗೆ ಒಳಪಟ್ಟಿದೆ. ಇನ್ನು ಈಶ್ವರ ದೇಗುಲ, ದಕ್ಷಿಣ ಭಾಗದಲ್ಲಿ ಒಂದು ಪ್ರಾಚೀನ ಈಶ್ವರ ದೇವಾಲಯವೂ ಕೂಡ ಇರುವಂಥದ್ದು. ಹಾಗೆ ವಿಶ್ವೇಶ್ವರ ಮತ್ತು ಉಮಾಮಹೇಶ್ವರ ದೇವಾಲಯ, ಈ ದೇವರನ್ನ ಕಾಶಿಯಿಂದ ತರಲಾಗಿದೆ ಎಂದು ಹೇಳಲಾಗುತ್ತದೆ. ಹಾಗೆ ಈ ದೇವರನ್ನ ಕಾಶಿಯಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳುತ್ತಾರೆ. ಇನ್ನು ನಾಗದೇವತೆಗಳು, ನಾಗಾರಾಧನೆ ಕರಾವಳಿ ಕರ್ನಾಟಕದ ಪ್ರಮುಖ ಸಂಪ್ರದಾಯವಾಗಿದ್ದು, ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ನಾಗದೇವತೆಗಳಿಗಾಗಿ ಪ್ರತ್ಯೇಕವಾದಂತಹ ಸಾನ್ನಿಧ್ಯವೂ ಕೂಡ ಇರುವಂಥದ್ದು. ಇನ್ನು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಸಪ್ತ ಅಶ್ವಗಳಿಂದ ಎಳೆಯಲ್ಪಟ್ಟ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹ ವಿಗ್ರಹಗಳು ಕೂಡ ಇಲ್ಲಿ ಕಂಡುಬರುತ್ತದೆ. ಈ ಎಲ್ಲ ಸನ್ನಿಧಿಗಳು ದೇವಸ್ಥಾನದ ಧಾರ್ಮಿಕ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿವೆ ಮತ್ತು ಭಕ್ತರಿಗೆ ವಿವಿಧ ದೇವರುಗಳ ಆರಾಧನೆ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ.
ಇನ್ನು ಶ್ರೀ ಕ್ಷೇತ್ರ ಉಪ್ಪುಂದ ದುರ್ಗಾಪರಮೇಶ್ವರಿ ಕ್ಷೇತ್ರದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಆಚರಣೆಗಳನ್ನು ನೋಡೋದಾದರೆ, ಉಪ್ಪುಂದದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ವರ್ಷವಿಡೀ ಹಲವಾರು ಧಾರ್ಮಿಕ ಆಚರಣೆಗಳು, ಉತ್ಸವಗಳು ಮತ್ತು ಪೂಜೆಗಳನ್ನು ನಡೆಸುತ್ತದೆ. ಈ ಆಚರಣೆಗಳು ಸ್ಥಳೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ವೀಕ್ಷಕರೇ, ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಬಹಳ ವಿಶೇಷವಾದಂತಹ ಮಹೋತ್ಸವದಲ್ಲಿ ಕೊಡಿಹಬ್ಬ ಕೂಡ ಒಂದಾಗಿದೆ. ಇದು ಬೈಂದೂರು ತಾಲೂಕಿನ ಅತಿ ದೊಡ್ಡ ಜಾತ್ರೆಯಾಗಿದೆ ಮತ್ತು ಇದನ್ನು ಕೊಡಿಹಬ್ಬ ಎಂದು ಅಥವಾ ರಥೋತ್ಸವ ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಕಾರ್ತಿಕ ಅಥವಾ ಮಾರ್ಗಶಿರ ಮಾಸದಲ್ಲಿ ನಡೆಯುವ ಈ ಜಾತ್ರೆ 3 ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುತ್ತದೆ. ಈ ಸಂದರ್ಭದಲ್ಲಿ ದೇವಿಯ ಉತ್ಸವ ಮೂರ್ತಿಯನ್ನು ಭವ್ಯವಾದ ರಥದಲ್ಲಿ ಇರಿಸಿ ಮೆರವಣಿಗೆ ಮಾಡಲಾಗುತ್ತದೆ. ಊರ ಜನರು ದೇವಿಯ ರಥವನ್ನು ಎಳೆಯುವುದರ ಮುಖಾಂತರ ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ. ಈ ರಥೋತ್ಸವವನ್ನು ನೋಡಲು ಮತ್ತು ದೇವಿಯ ಆಶೀರ್ವಾದ ಪಡೆಯಲು ಲಕ್ಷಾಂತರ ಭಕ್ತರು ದೇಶದ ನಾನಾ ಭಾಗಗಳಿಂದ ಆಗಮಿಸುತ್ತಾರೆ. ಈ ಉತ್ಸವದ ಸಮಯದಲ್ಲಿ ಅನ್ನ ಸಂತರ್ಪಣೆ, ಭಜನಾ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಧಾರ್ಮಿಕ ಉಪಾಸನೆಗಳು ಕೂಡ ನಡೆಯುತ್ತದೆ. ಇನ್ನು ಎರಡನೆಯದಾಗಿ ಇಲ್ಲಿನ ಪ್ರಮುಖ ಮಹೋತ್ಸವಗಳಲ್ಲಿ ಒಂದಾಗಿರುವಂಥದ್ದು ನವರಾತ್ರಿ ಉತ್ಸವ. ಶರನ್ನವರಾತ್ರಿ ಉತ್ಸವ ದೇವಸ್ಥಾನದಲ್ಲಿ ಅತ್ಯಂತ ಮಹತ್ವದ ಆಚರಣೆಗಳಲ್ಲಿ ಒಂದಾಗಿದೆ. 9 ದಿನಗಳ ಕಾಲ ದೇವಿಯನ್ನು ವಿವಿಧ ಅಲಂಕಾರಗಳಿಂದ, ಪೂಜೆಗಳಿಂದ ಆರಾಧಿಸಲಾಗುತ್ತದೆ. ಪ್ರತಿದಿನ ದುರ್ಗಾ ಹೋಮ, ಕುಂಕುಮಾರ್ಚನೆ, ಚಂಡಿಕಾ ಹೋಮ ಮತ್ತು ವಿಶೇಷ ಅಲಂಕಾರ ಪೂಜೆಗಳು ಶ್ರೀದೇವಿಗೆ ನಡೆಯುತ್ತದೆ. ಈ ಸಮಯದಲ್ಲಿ ಭಕ್ತರು ದುರ್ಗಾ ಸಪ್ತಸತಿ ಪಾರಾಯಣ ಮಾಡುತ್ತಾರೆ. ವಿಜಯದಶಮಿಯಂದು ವಿದ್ಯಾರಂಭ ಮತ್ತು ದೇವಿಯ ಮೆರವಣಿಗೆ ನಡೆಯುತ್ತದೆ. ಇನ್ನು ಶ್ರೀ ಕ್ಷೇತ್ರದಲ್ಲಿ ಹಲವಾರು ವಿಶೇಷವಾದಂತಹ ಪೂಜೆಗಳು ಮತ್ತು ವ್ರತಗಳನ್ನು ಆಚರಿಸಲಾಗುತ್ತದೆ. ಯುಗಾದಿ, ಹೊಸ ವರ್ಷ ಆರಂಭ ಮತ್ತು ರಾಮನವಮಿಯಂದು ವಿಶೇಷ ಪೂಜೆಗಳು ನಡೆಯುತ್ತದೆ. ಹಾಗೆ ಚೈತ್ರ ಶುಕ್ಲ ಪಕ್ಷ ನವಮಿಯಂದು ದೇವಿಗೆ ಪ್ರತಿಷ್ಠಾಪನಾ ದಿನವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನಾಗದೇವತೆಗಳ ಪೂಜೆಯು ಈ ಪ್ರದೇಶದಲ್ಲಿ ಅತಿ ಮುಖ್ಯವಾಗಿದ್ದು, ನಾಗರ ಪಂಚಮಿಯಂದು ವಿಶೇಷ ಪೂಜೆಗಳು ಕೂಡ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತದೆ. ಇನ್ನು ಗೌರಿ ಗಣೇಶ ಹಬ್ಬಗಳನ್ನು ಸಂಪ್ರದಾಯದಂತೆ ಆಚರಿಸಲಾಗುತ್ತದೆ. ಇನ್ನು ಸೋಣೆ ಆರತಿ, ಸಿಂಹ ಮಾಸದಲ್ಲಿ ದೇವಿಗೆ ವಿಶೇಷ ಆರತಿಗಳನ್ನು ಸಮರ್ಪಿಸಲಾಗುತ್ತದೆ. ಇನ್ನು ಶ್ರೀ ಕ್ಷೇತ್ರದಲ್ಲಿ ಜ್ಯೇಷ್ಠ ಲಕ್ಷ್ಮೀ ವ್ರತ ಮತ್ತು ಕೇದಾರ ವ್ರತ, ಈ ವ್ರತಗಳನ್ನು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಥವಾ ನವೀಕರಣ ಕಾರ್ಯಗಳ ನಂತರ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಆಚರಿಸಲಾಗುತ್ತದೆ. ಇದು ಆಗಮ ಶಾಸ್ತ್ರದ ಪ್ರಕಾರ ದೇವಾಲಯಕ್ಕೆ ಹೊಸ ಶಕ್ತಿ ತುಂಬುವ ಒಂದು ಮಹತ್ವದ ಆಚರಣೆ. ಇತ್ತೀಚೆಗೆ 25 ವರ್ಷಗಳ ನಂತರ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಲಾಯಿತು. ವೀಕ್ಷಕರೇ, ಇನ್ನು ಶ್ರೀ ಕ್ಷೇತ್ರದ ಮಹತ್ವ ಮತ್ತು ಕಾರಣಿಕ ಶಕ್ತಿಗಳನ್ನು ನಾವು ನೋಡೋದಾದರೆ, ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನವು ಒಂದು ಕಾರಣಿಕ ಕ್ಷೇತ್ರ ಎಂದು ಪ್ರಸಿದ್ಧಿ ಪಡೆದಿದೆ. ವೀಕ್ಷಕರೇ, ಇಲ್ಲಿಗೆ ಬಂದು ದೇವರಿಗೆ ತಮ್ಮ ಕಷ್ಟಗಳನ್ನು ಅರಿವಿದರೆ ಅವು ನಿವಾರಣೆ ಆಗುತ್ತದೆ ಎಂಬ ಬಲವಾದ ನಂಬಿಕೆ ಭಕ್ತರಲ್ಲಿ ಇರುವಂಥದ್ದು. ಇನ್ನು ಶ್ರೀದೇವಿಯು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಇಷ್ಟಾರ್ಥ ಸಿದ್ಧಿದಾತ್ರಿ ಎಂದು ನಂಬಲಾಗಿದೆ.
ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳ ಜೊತೆಗೆ ರಾಜ್ಯದ ಇತರೆ ಭಾಗಗಳಿಂದಲೂ ಕೂಡ ಮತ್ತು ಹೊರ ರಾಜ್ಯಗಳಿಂದಲೂ ಕೂಡ ಭಕ್ತರು ಇಲ್ಲಿಗೆ ನಿತ್ಯವೂ ಆಗಮಿಸುತ್ತಾರೆ. ವೀಕ್ಷಕರೇ, ಶ್ರೀ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಂತಿರುವಂತಹ ದುರ್ಗಾ ಪರಮೇಶ್ವರಿ ದೇವಿಯನ್ನ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ಸಹೋದರಿ ಅಂತಲೂ ಕೂಡ ಪರಿಗಣಿಸಲಾಗುತ್ತದೆ. ಮೂಕಾಂಬಿಕಾ ದೇವಸ್ಥಾನ ಮತ್ತು ಉಪ್ಪುಂದ ದೇವಸ್ಥಾನದ ಕೆಲವು ಆಚರಣೆಗಳು ಸಾಮ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಶ್ರೀದೇವಿಯು ಇಲ್ಲಿ ಶಾಂತ ಸ್ವರೂಪಿಣಿಯಾಗಿ ನೆಲೆಸಿರುವುದರಿಂದ ಅವಳನ್ನ ಶಾಂತಿಕಾ ದುರ್ಗಾ ಪರಮೇಶ್ವರಿ ಎಂದು ಕೂಡ ಕರೆಯಲಾಗುತ್ತದೆ. ವೀಕ್ಷಕರೇ, ಇನ್ನು ಬಹಳ ವಿಶೇಷವಾಗಿ ದೇವಾಲಯದಲ್ಲಿ ಸ್ವರ್ಣಚಕ್ರವನ್ನ ಪೂಜಿಸಲಾಗುತ್ತದೆ ಎಂಬುದು ಇಲ್ಲಿನ ಇನ್ನೊಂದು ವಿಶೇಷವಾಗಿದೆ. ವೀಕ್ಷಕರೇ, ಶ್ರೀ ಕ್ಷೇತ್ರವು ಕೇವಲ ಧಾರ್ಮಿಕ ಚಟುವಟಿಕೆಗಳ ಕೇಂದ್ರ ಮಾತ್ರವಲ್ಲದೆ ಸ್ಥಳೀಯ ಸಮುದಾಯದ ಐಕ್ಯತೆ ಮತ್ತು ಸೌಹಾರ್ದದ ಪ್ರತ್ಯೇಕವಾಗಿದೆ. ಜಾತಿ ಮತ ಭೇದವಿಲ್ಲದೆ ಇಲ್ಲಿ ಎಲ್ಲರೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಾರೆ. ಇನ್ನು ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರ ದೇವಾಲಯಕ್ಕೆ ತಲುಪುವ ಮಾರ್ಗವನ್ನು ನೋಡುವುದಾದರೆ, ಉಪ್ಪುಂದ ಶ್ರೀ ದುರ್ಗಾಪರಮೇಶ್ವರ ದೇವಸ್ಥಾನವು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಯಾದಂತಹ 66ಕ್ಕೆ ಸಮೀಪದಲ್ಲಿ ಇರುವಂಥದ್ದು. ಮಂಗಳೂರಿನಿಂದ ಸುಮಾರು 119 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಉಡುಪಿಯಿಂದ ಸುಮಾರು 66 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಕುಂದಾಪುರದಿಂದ 32 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಇನ್ನು ಬೈಂದೂರಿನಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಹಾಗೆ ರೈಲಿನಿಂದ ಬರಲು ಇಚ್ಛಿಸುವವರು ಹತ್ತಿರದ ಪ್ರಮುಖ ರೈಲ್ವೆ ನಿಲ್ದಾಣ ಬೈಂದೂರು ಮೂಕಾಂಬಿಕಾ ರೋಡ್ ರೈಲ್ವೆ ನಿಲ್ದಾಣ. ಇಲ್ಲಿಂದ ಬಸ್, ಆಟೋ ಅಥವಾ ಇನ್ನಿತರೆ ಕ್ಯಾಬ್ ಮೂಲಕ ಬರಬಹುದಾಗಿದೆ. ಇನ್ನು ವಿಮಾನದಿಂದ ಬರುವಂಥವರು ಹತ್ತಿರದ ವಿಮಾನ ನಿಲ್ದಾಣ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅಲ್ಲಿಂದ ರಸ್ತೆಯ ಮೂಲಕ ತಲುಪಬಹುದು. ದೇವಸ್ಥಾನದ ಪೂಜೆಯ ಸಮಯಗಳನ್ನು ನೋಡುವುದಾದರೆ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1ರ ತನಕ, ಸಾಯಂಕಾಲ 5ರಿಂದ 9ರ ತನಕ. ಇನ್ನು ದೇವಸ್ಥಾನದ ವಿಳಾಸ ಮತ್ತು ಸಂಪರ್ಕವನ್ನು ನೋಡುವುದಾದರೆ ಶ್ರೀ ದುರ್ಗಾಪರಮೇಶ್ವರ ದೇವಸ್ಥಾನ, ಉಪ್ಪುಂದ, ಬೈಂದೂರು ತಾಲೂಕು, ಪಿನ್ ಕೋಡ್ 576232. ಇನ್ನು ದೇವಸ್ಥಾನದ ದೂರವಾಣಿ ಸಂಖ್ಯೆ 08254256119. ವೀಕ್ಷಕರೇ, ಶ್ರೀ ಉಪ್ಪುಂದ ದುರ್ಗಾಪರಮೇಶ್ವರಿ ದೇವಸ್ಥಾನವು ಕೇವಲ ಒಂದು ಪುರಾತನ ದೇಗುಲವಲ್ಲ, ಅದು ಧಾರ್ಮಿಕ ಶಕ್ತಿ, ಐತಿಹಾಸಿಕ ಹಿರಿಮೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಗಮವಾಗಿದೆ. ದೇವಿ ಸನ್ನಿಧಿಯು ಪ್ರಾಕೃತಿಕ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ವಾತಾವರಣವು ಭಕ್ತರಿಗೆ ದೈವಿಕ ಅನುಭವವನ್ನು ನೀಡುತ್ತದೆ. ಶ್ರೀ ಕ್ಷೇತ್ರದಲ್ಲಿ ನಡೆಯುವಂತಹ ಕೊಡಿಹಬ್ಬದಂತಹ ವಿಶಿಷ್ಟ ಉತ್ಸವಗಳು ಸ್ಥಳೀಯ ಸಂಪ್ರದಾಯಗಳನ್ನು ಜೀವಂತವಾಗಿರಿಸಿವೆ. ಉಡುಪಿ ಜಿಲ್ಲೆಗೆ ಭೇಟಿ ನೀಡುವ ಪ್ರವಾಸಿಗರು ಮತ್ತು ಭಕ್ತರು ಈ ಕಾರಣಿಕ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಈ ಕ್ಷೇತ್ರವು ಮುಂದಿನ ಪೀಳಿಗೆಗೂ ತನ್ನ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂಪತ್ತನ್ನು ಉಳಿಸಿಕೊಳ್ಳುವತ್ತ ಮುಂದುವರಿಯುತ್ತಿದೆ. ವೀಕ್ಷಕರೇ, ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್.